Time management. ಕಾಲ ಅತ್ಯಮೂಲ್ಯವಾದದ್ದು, ಅದನ್ನು ವ್ಯರ್ಥ ಮಾಡಬೇಡಿ. ಹೌದು, ಇದಕ್ಕೊಂದು ಸುಂದರವಾದ ಗಾದೆ ಮಾತಿದೆ. ಯಾರು ಸಮಯವನ್ನು ಗೌರವಿಸ್ತಾರೆ ಅಂತವರನ್ನ ಗೌರವಿಸುವ ಸಮಯ ಬಂದೇ ಬರುತ್ತದೆ. ಹೌದು, ಸಮಯ ಕಳೆದು ಹೋದ್ರೆ ಮತ್ತೆ ಸಿಗೋದಿಲ್ಲ. ಅದಕ್ಕೆ ಸಮಯವನ್ನ ನಾವು ಯಾವಾಗಲೂ ಹಾಳು ಮಾಡಬಾರ್ದು. ಅದಕ್ಕೆ ಸಮಯವನ್ನ ಅತ್ಯಮೂಲ್ಯವಾದದ್ದು ಅಂತ ಹೇಳ್ತಾರೆ. ಅದಕ್ಕೆ ಜೀವನದಲ್ಲಿ ಸಮಯದ Manegement ತುಂಬಾನೇ ತುಂಬಾನೇ ಮುಖ್ಯ. ಆ ಸಮಯವನ್ನ ಗೌರವಿಸಿ. ಅದಕ್ಕೆ ಇಲ್ಲೊಬ್ಬ ಸಿ ಎ ಸ್ಟೂಡೆಂಟ್ ಹೇಳ್ತಾನೆ, ನಾನು ಬಹಳ ಚೆನ್ನಾಗಿ ಓದ್ಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ಸದ್ಯದ ಪ್ರಪಂಚದಲ್ಲಿ ಈ ಸದ್ಯದ ಪ್ರಪಂಚವನ್ನು ನೋಡಿದ್ರೆ ತುಂಬಾನೇ ಗಾಬರಿ ಆಗತ್ತೆ. ಯಾಕೆಂದ್ರೆ ಓದಿಕೊಂಡವರಿಗೆ ಕೆಲಸವಿಲ್ಲ. ಒಂದ್ ವೇಳೆ ಕೆಲಸ ಇದ್ರೂ ಕೂಡ ಆ ಕೆಲಸ ಯಾವಾಗ ನಿಂತು ಹೋಗುತ್ತೋ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ನಾನು ನಾಲ್ಕು ವರ್ಷಗಳಿಂದ ಇದನ್ನೇ ಯೋಚನೆ ಮಾಡ್ತಾ ಇದ್ದೇನೆ ಹೊರತು ಇನ್ನೂವರೆಗೂ ನಾನು ಪರೀಕ್ಷೆಯಲ್ಲಿ ಪರೀಕ್ಷೆಯನ್ನ ಬರೆಯುವುದಕ್ಕೆ, ಪಾಸ್ ಮಾಡುವುದಕ್ಕೆ ಇನ್ನೂ ಆಗಿಲ್ಲ ನನಗೆ. ಅದಕ್ಕೆ ನಾನೇನ್ ಮಾಡಬೇಕು ಅಂತಾನೆ ತಿಳಿತಾ ಇಲ್ಲ. ಆದ್ರೆ ಪ್ರತಿ ಬಾರಿನೂ ನಾನು ಫೀಸ್ ಕಟ್ತೀನಿ, ಆದ್ರೆ ಪರೀಕ್ಷೆಯನ್ನು ಬರೆಯುವುದಕ್ಕೆ ಮಾತ್ರ ಆಗ್ತಾ ಇಲ್ಲ. ಏಕೆಂದ್ರೆ ಆತನಿಗೆ ಸಮಯದ ಬೆಲೆ ಗೊತ್ತಿಲ್ಲ. ಆತ ಸಮಯ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ. ಹೀಗಾಗಿನೇ ಆತ ಮೀನಾವೇಶವನ್ನು ಎನಿಸ್ತಾ ಹಾಗೇನೆ ಸುಮ್ಮನೆ ಕೂತ್ ಬಿಟ್ಟಿದ್ದಾನೆ. ಅದಕ್ಕೆ ನಾನು ಹೇಳಿದೆ, ಫಸ್ಟ್ ಎಕ್ಸಾಮ್ ಬರಿ, ಇಲ್ಲ ಅಂದ್ರೆ ಮುಂದೊಂದು ದಿನ ನೀನು ತುಂಬಾನೇ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಈ ದಿನದ ಸಮಯವನ್ನ, ಈ ದಿನದ ಸಮಯದಲ್ಲಿದ್ದ ನಿನ್ನ ಕೆಲಸವನ್ನ ಅದೇ ದಿನ ಮಾಡಿ ಮುಗಿಸು. ನಾಳೆಗೆ ಮುಂದೂಡುವ ಪ್ರವೃತ್ತಿಯನ್ನು ಎಂದೂ ನೀನು ಬೆಳೆಸ್ಕೊಂಡು ಹೋಗಬೇಡ. ಅಂದಾಗ ನೀನು ಅಂದುಕೊಂಡಿದ್ದನ್ನ ನೀ ಸಾಧಿಸ್ತೀಯ. ಆದ್ರೆ ಉದ್ಯೋಗ ಸಿಗುತ್ತೋ ಬಿಡುತ್ತೋ ಅದು ಬೇರೆ. ಫಸ್ಟ್ ನೀನು ಎಕ್ಸಾಮ್ ಪಾಸ್ ಮಾಡುವಂತ ಹೇಳಿದೆ. ಇದಕ್ಕೆ ಒಂದು ಸುಂದರವಾದ ಸಂದೇಶ ಇದೆ. ಒಂದು ವರ್ಷದ ಬೆಲೆಯನ್ನು ತಿಳಿಬೇಕಾದ್ರೆ ಪರೀಕ್ಷೆಗಳಲ್ಲಿ ಪರೀಕ್ಷೆಗಳಲ್ಲಿ ಪಾಸಾಗದ ವಿದ್ಯಾರ್ಥಿಯನ್ನು ಕೇಳಿ. ಮತ್ತೆ ಒಂದು ತಿಂಗಳ ಬೆಲೆಯನ್ನು ಅರಿಬೇಕಾದ್ರೆ ದಿನ ತುಂಬುವ ಮುನ್ನ ಹಡೆದ ತಾಯಿಯನ್ನು ಕೇಳಿ. ಅದಾದ್ಮೇಲೆ ಒಂದು ದಿನದ ಬೆಲೆ ಗೊತ್ತಾಗಬೇಕಾ? ವಾರಪತ್ರಿಕೆ ಸಂಪಾದಕರನ್ನು ಕೇಳಿ. ಒಂದು ನಿಮಿಷದ ಬೆಲೆ ಗೊತ್ತಾಗಬೇಕಾ? ರೈಲು ತಪ್ಪಿದ ಪ್ರಯಾಣಿಕನನ್ನು ಕೇಳಿ. ಒಂದು ಸೆಕೆಂಡಿನ ಬೆಲೆ ನಿನಗೆ ಗೊತ್ತಾಗಬೇಕಾ? ಅಪಘಾತದಲ್ಲಿ ಬದುಕುಳಿದ ವ್ಯಕ್ತಿಯನ್ನು ಕೇಳು. ಒಂದು ಮಿಲಿ ಸೆಕೆಂಡಿನ ಮೌಲ್ಯ ನಿನಗೆ ಗೊತ್ತಾಗಬೇಕಾದ್ರೆ ಒಲಿಂಪಿಕ್ಸ್ನಲ್ಲಿ ಎರಡನೇ ಸ್ಥಾನ ಗಳಿಸಿದ ಕ್ರೀಡಾಪಟುವನ್ನು ಕೇಳು.
ಅಂದಾಗ ಸಮಯ ಎಷ್ಟು ಅಮೂಲ್ಯವಾದದ್ದು, ಸಮಯವನ್ನು ನಾವು ಹೇಗೆ ಗೌರವಿಸ್ತೀವಿ, ನಾವು ಯಾಕೆ ಸಮಯವನ್ನು ವ್ಯರ್ಥ ಮಾಡಿದೀವಿ ಅನ್ನೋದ್ರ ಬಗ್ಗೆ ನಿನಗೆ ಅರಿವಾಗತ್ತೆ. ಅದಕ್ಕೆ ಸಮಯವನ್ನು ಯಾರು ಗೌರವಿಸ್ತಾರೆ ಅಂತವರನ್ನು ಗೌರವಿಸುವ ಸಮಯ ಬಂದೇ ಬರುತ್ತದೆ. ಅದಕ್ಕೆ ನೀನು ಆ ಗೌರವಿಸುವ ಸಮಯ ನಿನ್ನದಾಗಲಿ. ಈ ಒಂದು ವಿಷಯ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಅಲ್ಲಿವರೆಗೂ ತಮಗೆ ಧನ್ಯವಾದಗಳು.